ಈ ಫೋಟೋದಲ್ಲಿ ಕಾಣಿಸ್ತಾ ಇರುವಂಥ ಸಮಸ್ಯೆ ಹೆಸರು ಎಲಿಫೆಂಟೈಸಿಸ್ ಅಂತಾರೆ ಮಿತ್ರ. ಎಲಿಫೆಂಟ್ ಅಂದರೆ ಆನೆ, ಆನೆ ಗಾತ್ರದ ಕಾಲು ಯಾರಿಗೆ ಬರುತ್ತೆ ಅದಕ್ಕೆ ಎಲಿಫೆಂಟೈಸಿಸ್ ಎನ್ನುವಂಥ ಆರೋಗ್ಯ ಸಮಸ್ಯೆ. ಸಾಮಾನ್ಯವಾಗಿ ಎಲಿಫೆಂಟೈಸಿಸ್ ಬರೋದು ಫೈಲೇರಿಯಾ ಎನ್ನುವಂಥ ಪ್ಯಾರಾಸೈಟಿಂದ. ಈ ಪ್ಯಾರಾಸೈಟ್ ನಮಗೆ ಬರೋದು ಸೊಳ್ಳೆ ಕಚ್ಚೋದ್ರಿಂದ. ಮನುಷ್ಯನಿಗೆ ಅತ್ಯಂತ ದೊಡ್ಡ ವೈರಿ ಬೇರೆ ಜೀವಿ ಯಾರಾದರೂ ಇದ್ದರೆ ಅದು ಸೊಳ್ಳೆ. ಚಿಕನ್ ಗುನ್ಯಾ, ಡೆಂಗು, ಮಲೇರಿಯಾ, ಫೈಲೇರಿಯಾನಂಥ ರೋಗವನ್ನು ಹಬ್ಸೋದು ಸೊಳ್ಳೆ ಮಿತ್ರ. ಈ ಆರೋಗ್ಯ ಸಮಸ್ಯೆ ನಾವು ಚಿಕ್ಕವರಿದ್ದಾಗ ತುಂಬ ಜನರಲ್ಲಿ ನೋಡ್ಲಿಕ್ಕೆ ಸಿಗ್ತಿತ್ತು. ಆದರೆ ಇತ್ತೀಚೆ ಬಹಳ ಕಡಿಮೆ ಜನರಲ್ಲಿ, ಬಹಳ ರೇರ್ ಆಗಿ ನೋಡ್ಲಿಕ್ಕೆ ಸಿಗ್ತದೆ. ಇನಿಷಿಯಲ್ ಸ್ಟೇಜಸ್ಸಲ್ಲಿ ಇದು ಫೈಲೇರಿಯಾ ಅಥವಾ ಎಲಿಫೆಂಟೈಸಿಸ್ ಅಂತ ಡಾಕ್ಟರ್ಗೆ ಗೊತ್ತಾಗೋದಿಲ್ಲ. ಎರಡು ತಿಂಗಳು ಮೂರು ತಿಂಗಳ ನಂತರವೂ ಕೂಡ. ಯಾಕಂದರೆ ಕೆಲವರಿಗೆ ಕಾಲು ಉಳುಕಿದಾಗಲೂ ಕೂಡ ಕಾಲು ಸ್ವೆಲ್ಲಿಂಗ್ ಬರುತ್ತೆ. ಓಲ್ಡ್ ಫ್ರ್ಯಾಕ್ಚರ್ಸ್ ಇದ್ದರೂ ಕೂಡ ಆ ಪಾ ಕಾಲೇನಿದೆ ಸ್ವೆಲ್ಲಿಂಗ್ ಇರುತ್ತೆ. ಯಾವಾಗ ಅವರಿಗೆ ಬೇರೆ ಬೇರೆಯಾಗಿ ಒಂದು ಜ್ವರ ಬರೋದು, ಸಿವಿಯರ್ ಪೇನು, ಸ್ವೆಲ್ಲಿಂಗು, ರೆಡ್ನೆಸ್ ಈ ಥರ ಇದ್ದಾಗ ಫೈಲೇರಿಯಾಕ್ಕೆ ಸಂಬಂಧಪಟ್ಟದ ರಕ್ತ ಪರೀಕ್ಷೆ ಮಾಡಿಸಿದಾಗ ಮಾತ್ರ ಗೊತ್ತಾಗುತ್ತೆ. ಈ ರಕ್ತ ಪರೀಕ್ಷೆ ನಿಮಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫ್ರೀಯಾಗಿ ಈವ್ನಿಂಗ್ ಟೈಮ್, ರಾತ್ರಿ ಟೈಮಲ್ಲಿ ಮಾಡ್ತಾರೆ. ಅದರಲ್ಲಿ ಪಾಸಿಟಿವ್ ಬಂತು ಅಂದರೆ ಇದು ಫೈಲೇರಿಯಾ ಅಂತಂದರೆ ತಿಳ್ಕೊಬೇಕು. ಒಂದು ಸರಿ ಈ ಸಮಸ್ಯೆ ಶುರುವಾಯಿತು ಅಂದರೆ ಜೀವನ ಪೂರ್ತಿ ಮಾತ್ರೆ ಇರ್ತವೆ, ಜೀವನ ಪೂರ್ತಿ ಇದರದ್ದು ಟ್ರೀಟ್ಮೆಂಟ್ ಇರುತ್ತೆ. ಕೆಲವರಿಗೆ ಆರು ತಿಂಗಳಿಗೊಮ್ಮೆ, ವರ್ಷದಲ್ಲಿ ಎರಡು ಮೂರು ಸರಿ ಸಿಕ್ಕಾಪಟ್ಟೆ ಪೇನ್ ಬಂದ್ಬಿಟ್ಟು ಮತ್ತೆ ಕಡಿಮೆ ಆಗುತ್ತೆ.